ಹಲೋ ಸರ್, ತಂಗ್ಲಿ ತಂಡದಿಂದ ನಾವು ಮಾತಾಡ್ತಿರೋದು. ಗ್ರಾಮಸ್ಥರು ಇಲ್ಲಿ ಮೈಕ್ರೋ ಫೈನಾನ್ಸ್ ಮತ್ತು ಧರ್ಮಸ್ಥಳದವ್ರು ತುಂಬ ಬಂದು ಹಿಂಸೆ ಮಾಡ್ತಿದ್ದಾರೆ ಸರ್. ನಾವೀಗ ದುಡ್ಡಿಲ್ಲ, ನಾವು ಕಟ್ಟಿದ್ದೀವಿ, ಎರಡು ಮೂರು ವರ್ಷ ದುಡ್ಡು ಕಟ್ಟಿದ್ದೀವಿ, ಆದರೆ ಅದ್ರ ಬಡ್ಡಿನೂ ಕೊಡ್ತಿಲ್ಲ, ಅದೇನೂ ಇಲ್ಲ. ಇನ್ಸೂರೆನ್ಸ್ ಮಾಡಿಸಿದ್ದಾರೆ, ಒರಿಜಿನಲ್ ಅಲ್ಲ. ಇನ್ಸೂರೆನ್ಸಿಗಂತ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾರೆ, ಅದು ಒರಿಜಿನಲ್ ಅಂತ ಕೊಡ್ತಿಲ್ಲ. ಇನ್ನು ಮನೆ ಹತ್ರ ಬಂದು ತುಂಬಾನೇ ಜೋರು ಮಾಡ್ತಿದ್ದಾರೆ ಸರ್. ನಮಗೆ ಇರೋಕ್ಕೆ ಆಗ್ತಿಲ್ಲ, ಕೆಲಸ ಬೇರೆ ಇಲ್ಲ, ತುಂಬ ತೊಂದರೆ ಆಗ್ತಿದೆ. ಆದಷ್ಟು ನೀವು ಅವರಿಗೆಲ್ಲ ಕ್ರಮ ಕೈಗೊಳ್ಬೇಕು ಅಂತ ನಿಮ್ಮಲ್ಲಿ ನಾವು ಕೇಳ್ಕೊಳ್ತಿದ್ದೀವಿ.
ಸರ್, ನಮಗೆ ಬಂದ್ ಬಂದ್ ಹಿಂಸೆ ಮಾಡ್ತಾ ಇದಾರೆ ಸರ್. ಧರ್ಮಸ್ಥಳದವರು ಕೆಲ್ಸಕ್ಕೆ ಹೋಗಕ್ ಬಿಡ್ತಾ ಇಲ್ಲ, ಹಂಗ ಬಂದ್ ಮನೆ ಊಟ ಮಾಡ್ಸಲ್ಲ, ಹಂಗ ಹಂಗ್ ಮಾಡ್ತಾ ಇಲ್ಲ ಸರ್. ನಮಗೆ ಹಿಂಸೆ, ನಮಗೆ ಅಳ್ತಾ ಇದ್ದೀವಿ, ಕೆಲ್ಸಕ್ಕೆ ಹೋಗೋದಕ್ಕೆ ಬಂದ್ ಬಂದು ಹಿಂಸೆ ಕೊಡ್ತಾ ಇದಾರೆ ಸರ್ ನಮಗೆ. ಹಾ, ಕೆಲಸ ಇಲ್ಲ, ಏನು ಇಲ್ಲ, ಬಂದ್ ಬಂದ್ ಇಲ್ಲ ಒಂದ್ ಮೂರ್ನಾಲ್ಕು ಜನ ಹಂಗ್ ಮಾಡ್ತಾ ಇಲ್ಲ ಸರ್ ನಮಗೆ ಬಂದ್ ಬಂದು.
ಅಲ್ಲ ಇಟ್ಕೊಂಡು ಹೊರಟು ಬಿಡ್ತಾರೆ ಈಗ ಮಾತಾಡ್ಬಿಟ್ರೆ ಹೆಣ್ಮಕ್ಳು ಸರಿ ಇಲ್ಲ.
ಬಾಂಡ್ ಕೊಡ್ತೀನಿ.
ಒಂದ್ ಜನ ಸರ್ ನಮಸ್ತೆ. ಸರ್, ಈಗ ಇವ್ರು ಧರ್ಮಸ್ಥಳದವರು ಬಹಳ ಅತಿ ಆಗ್ತಿದೆ. ಒಂದು ವಿಡಿಯೋ ಹಾಕ್ತೀವಿ, ಒಂಚೂರು ಇದು ಮಾಡಿ ಸರ್, ಒಂದು ಯೂಟ್ಯೂಬ್ ಮಾಡಿ ಹಾಕಿ ಸರ್. ಇಲ್ಲಿ ದುಡ್ಡು ಕಟ್ಟಕ್ಕಂತ ಇದು ಇದು ಮಾಡ್ಕೊಂಡು ಲೇಡೀಸ್ ಎಲ್ಲ ತಂದ ತಮಾಷೆ ಜಗಳ ಆಡ್ತಿದ್ದಾರೆ. ಅವ್ರು ಪಿ ಆರ್ ಕೆ ಬಾಂಡು ಲೈಸೆನ್ಸ್ ಎಲ್ಲ ಕೊಡ್ತಾರೆ, ಕೊಡ್ತೀವಿ ಅಂತ ಹೇಳ್ತಾರೆ ಸ್ಟೇಟ್ಮೆಂಟ್ ಎಲ್ಲ. ವಿಡಿಯೋ ವಿಡಿಯೋ ಈಗ ಹಾಕ್ತೀನಿ ಸರ್, ಒಂದು ನಾಲ್ಕೈದು ವಿಡಿಯೋ ಇದಾವೆ, ಎಲ್ಲ ಹಾಕ್ತೀನಿ ಸರ್.
ನನಗೆ ಇಷ್ಟ ಇದೆ, ನಾ ಕಟ್ತೀನಿ.
ಹಾ, ಮಾಡ್ತಾ ಇದೀವಿ ಸರ್, ವಿಡಿಯೋ ಮಾಡ್ತಾ ಇದೀವಿ. ಆಯ್ತು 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 sir, okay sir, okay sir.
ಯಾರ ಮನೆ ಕಟ್ಟಿದ ಮನೆ ಯಾಕ್ರಮ್ಮ ಬಂದು ಟಾರ್ಚರ್ ಕೊಡ್ತಿದ್ಯಾ ನೀನು?
ಏನು
ನಾನು ಹೇಳ್ತಾ ಇರೋದು ಅಮ್ಮ, ವೀಕ್ ಇದಾರಂತ ಅಮ್ಮ, ಇಲ್ಲ ಅಂದ್ರೆ ಕೇಳಿ ಮೇಡಮ್ ಅವರೇ, ವೀಕ್ ಇದಾರಂತ ಅವ್ರಿಗೆ ಬಂದು ದಬಾಯಿಸೋದಲ್ಲ, ಬಂದು ಕೇಳ್ರಿ ಅಂತ ಕೇಳ್ಬೇಕು ನೀವು.
ಇವರು ಹೆಂಗ್ ಜನ ತಂದ ತಮಾಷೆ ನೋಡ್ತಾ ಇದ್ದಾರೆ ಇವರು.
ಹಾ ಹಾ ನೀವು ಪಕ್ಕದೂರವರು, ನೀವು ಎಲ್ಲ ಓಡಾಡ್ತಿರ್ತೀರಲ್ಲ, ಯಾರಾದ್ರೂ ಏನಾದ್ರು ಮಾಡ್ಬಿಟ್ರೆ ಏನ್ ಮಾಡ್ತೀರಾ? ಆ ಅದಕ್ಕೆ ಹುಷಾರ್ ನೀವು ಕರೆಕ್ಟ್ ಆಗಿರೋದು. ಹಾ,
ಬಲಾರಿ ಐತೆ.
ಹಂಗಲ್ಲ ಮೇಡಮ್ ಅವರೇ, ನೀವು ಯಾಕೆ ಸುಮ್ಮನೆ ಇದ್ ಮಾಡ್ತಾ ಇದೀರಾ?
ಮತ್ತೆ ಇವಾಗ ಯಾಕೆ ಬಂದಿದ್ದೀರಾ ಮತ್ತೆ ಕರ್ಕೊಂಡು?
ನೀವು ಸುಮ್ಮನೆ
ಯಾರಿಗೆ ಯಾರಿಗೆ ಕೊಲೆ ಮಾಡ್ತಾರೆ, ನೀವ್ ಯಾಕೆ ಸುಮ್ಮನೆ ಯಾಕೆ ಹೋಗ್ತೀರೋ?
ಮತ್ತೆ ಇವಾಗ ಏನಕ್ಕೆ ಬರ್ ಪದೇ ಪದೇ ನಮ್ಮ ಮನೆ ಹತ್ರ ಬರ್ತೀರಾ? ಸರ್ಗಳೆಲ್ಲ ನೀವೇ ಅಮ್ಮ, ಅವ್ರಿಗೇನ್ ಗೊತ್ತು ನಮ್ಮ ಮನೆ ಅಂತ? ಬೇರೆ ನೀವು ಕರ್ಕೊಂಡ್ ಬಂದಲ್ಲೇ ಬರೋದು. ಪದೇ ಪದೇ ಬರ್ತೀರಾ, ಮಾಡ್ತೀರಾ, ನಮ್ಮ ಮನೆಗಳ ಹತ್ರನೇ ಕರ್ಕೊಂಡ್ ಬರ್ತೀರಾ. ಇಷ್ಟು ಜನ ಕಟ್ದೇ ಬಿಟ್ಟು
ಏ, ನೀವ್ ಯಾಕೆ ಹಿಂಗ್ ನಿಮಗೆ ಯಾರಾದ್ರೂ ಹೊಡಿತಾರೆ ಅಂತ ಯಾಕೆ ಹಿಂಗ್ ಆಡ್ತಿದೀಯಮ್ಮ?
ರಾತ್ರಿ ಆಡ್ತಿದ್ದೀರಾ.
ಆ ಯಾರು ಇದ್ ಮಾಡ್ತಿದಾರ? ಯಾಕೆ ಹಿಂಗ್ ಮಾಡ್ತಿದೀಯ ನೀನು? ಆ ಇಂಥ ನಾಟಕಗಳು ಬಿಡ್ರಿ, ನಿಮ್ ಸಂಘಗಳು ಹೇಳ್ತಾರೆ ಇಂಥ ನಾಟಕ, ಹೆಣ್ಮಕ್ಳಿಗೆ ಬಿಟ್ಬಿಟ್ಟು ಅಳ್ಸೋದು ಮಾಡೋದು ಬರೀ ಇಂಥವೇ ಕೆಲಸ ನಿಮ್ದು. ಹಾ, ಓಯ್ ಕರ್ಕೊಂಡು ಹೋಗಯ್ಯ, ಏನ್ ಇಲ್ಲಿ ಅವ್ರಿಗೆ ಬಂದು ಕರ್ಕೊಂಡ್ ಕೆಲಸ ಮಾಡೋರಿಗೆ ಆ ಹೋಗ್ ಮತ್ತೆ ಎಷ್ಟ್ ಸಲ ಹೇಳ್ಬೇಕು ನಿನಗೆ?
ಯಾರು ಮಾಡ್ತಿದ್ದಾರೆ?
ನೀವು ಕೂತ್ಕೊಂಡಿಲ್ಲ ಏನು ನಾಟಕ ಬರ್ಸ್ತಾ ಇದೀಯಾ?
ಎಂ ಎಲ್ ನೀವು ಎಂ ಎಲ್ ಎ ಹೇಳ್ತೀವಿ ಅಂತ ಹೇಳಿದ್ರಂತಲ್ಲ,
ಹೋಗಿ.
ಯಾರು ಹೇಳಿದ್ರು ಸರ್? ಎಮ್ ಎಲ್
ನೀವು ಹೇಳಿದ್ರಂತಲ್ಲ ಈಗ
ಗೊತ್ತು ಅಂತ ಹೇಳಿದ್ದು ಸರ್, ನಾನು ಹೇಳ್ತೀನಿ ಅಂತ ಹೇಳಿಲ್ಲ.
ನೋಡಿ, ಸೌಜನ್ಯ ಕರ್ನಾಟಕ ಗ್ರೂಪ್
ಹೋಗ್ರಿ, ಕಟ್ಟಲ್ಲ ಹೋಗ್ರಿ.
ಅವ ಅಮ್ಮ
ಐದೈದು ವರ್ಷ ಕಟ್ಟಿದ್ರು ನೀವು ಬಡ್ಡಿ ಅಷ್ಟು ಬಡ್ಡಿ ಹಾಕ ದಡಿತೀರ ಹೋಗ್ರಿ.
ಆ ಬಡ್ಡಿ ಎಲ್ಲ ಇಪ್ಪತ್ತು ಸಾವಿರ ರೂಪಾಯಿಗೆ ಬಾಂಡ್ ಮಾಡ್ಸೋದು. ಬಾಂಡ್ ಏನಕ್ಕೂ ಬೇಡ ಅದು. Insurance bond, L I C bond ಅಂತಾರೆ. ಎಲ್ ಐ ಸಿ ಬಾಂಡ್ ಏನಿಲ್ಲ, ಏನು ಬಂದಾಗ ಇಪ್ಪತ್ತು ಇಪ್ಪತ್ತು ಸಾವಿರ ಮುಟ್ಕೊಡೋದು, ಅವ್ರಿಗೆ ಕಮಿಷನ್ ಬರುತ್ತಲ್ಲ.
ಲಕ್ಷಕ್ಕೆ ಇಪ್ಪತ್ತು ಸಾವಿರ ಸುಮ್ಮನೆ ಬಂದ್ಬಿಡ್ತಾರೆ.
ಹಲೋ ಸರ್, ತಂಗ್ಲಿ ತಂಡದಿಂದ ನಾವು ಮಾತಾಡ್ತಿರೋದು. ಗ್ರಾಮಸ್ಥರು ಇಲ್ಲಿ ಮೈಕ್ರೋ ಫೈನಾನ್ಸ್ ಮತ್ತು ಧರ್ಮಸ್ಥಳದವ್ರು ತುಂಬಾ ಬಂದು ಹಿಂಸೆ ಮಾಡ್ತಿದ್ದಾರೆ ಸರ್. ನಾವೀಗ ದುಡ್ಡಿಲ್ಲ, ನಾವು ಕಟ್ಟಿದ್ದೀವಿ, ಎರಡು ಮೂರು ವರ್ಷ ದುಡ್ಡು ಕಟ್ಟಿದ್ದೀವಿ, ಆದರೆ ಅದ್ರ ಬಡ್ಡಿನೂ ಕೊಡ್ತಿಲ್ಲ, ಅದೇನು ಇಲ್ಲ. ಇನ್ಸೂರೆನ್ಸ್ ಮಾಡಿಸಿದ್ದಾರೆ, ಒರಿಜಿನಲ್ ಅಲ್ಲ. ಇನ್ಸೂರೆನ್ಸಿಗಂತ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾರೆ, ಅದು ಒರಿಜಿನಲ್ ಅಂತ ಕೊಡ್ತಿಲ್ಲ. ಇನ್ನು ಮನೆ ಹತ್ರ ಬಂದು ತುಂಬಾನೇ ಜೋರು ಮಾಡ್ತಿದ್ದಾರೆ ಸರ್. ನಮಗೆ ಇರೋಕ್ಕೆ ಆಗ್ತಿಲ್ಲ, ಕೆಲಸ ಬೇರೆ ಇಲ್ಲ, ತುಂಬ ತೊಂದರೆ ಆಗ್ತಿದೆ. ಆದಷ್ಟು ನೀವು ಅವರಿಗೆಲ್ಲ ಕ್ರಮ ಕೈಗೊಳ್ಬೇಕು ಅಂತ ನಿಮ್ಮಲ್ಲಿ ನಾವು ಕೇಳ್ಕೊಳ್ತಿದ್ದೀವಿ.
ಸರ್ ನಮಗೆ ಬಂದ್ ಬಂದ್ ಹಿಂಸೆ ಮಾಡ್ತಾ ಇದಾರೆ ಸರ್ ಧರ್ಮಸ್ಥಳದವರು. ಕೆಲ್ಸಕ್ಕೆ ಹೋಗಕ್ ಬಿಡ್ತಾ ಇಲ್ಲ, ಹಂಗ ಬಂದ್ ಮನೆಗೆ ಊಟ ಮಾಡ್ಸಲ್ಲ, ಹಂಗ ಹಂಗ್ ಮಾಡ್ತಾ ಇಲ್ಲ ಸರ್. ನಮಗೆ ಹಿಂಸೆ, ನಮಗೆ ಅಳ್ತಾ ಇದೀವಿ, ಕೆಲ್ಸಕ್ಕೆ ಹೋಗೋದಕ್ಕೆ ಬಂದ್ ಬಂದು ಹಿಂಸೆ ಕೊಡ್ತಾ ಇದಾರೆ ಸರ್ ನಮಗೆ. ಆ ಕೆಲಸ ಇಲ್ಲ, ಏನು ಇಲ್ಲ, ಬಂದ್ ಬಂದ್ ಇಲ್ಲ ಮೂರ್ನಾಲ್ಕು ಜನ ಹಂಗ್ ಮಾಡ್ತಾ ಇಲ್ಲ ಸರ್ ನಮಗೆ ಬಂದ್ ಬಂದು.
ಹೋಗ್ಬಾರಪ್ಪ ನೀನೇ.
ಎಂ ಎಲ್ ಎ ಹೇಳ್ತೀವಿ ಅಂತ ಹೇಳ್ತೀವಿ ನೀವು ಎಂ ಎಲ್ ಎ ಹೇಳ್ತೀವಿ ಅಂತ ಹೇಳಿದ್ರಂತಲ್ಲ, ನೀವು ಹೇಳಿದ್ರಂತಲ್ಲ ಈಗ
ಯಾರು ಹೇಳಿದ್ರು ಸರ್? ಎಮ್ ಎಲ್ ಗೊತ್ತು ಅಂತ ಹೇಳಿದ್ದು ಸರ್, ನಾನು ಹೇಳ್ತೀನಿ ಅಂತ ಹೇಳಿಲ್ಲ.
ನೋಡಿ, ಸೌಜನ್ಯ ಕರ್ನಾಟಕ ಗ್ರೂಪ್
ಹೋಗ್ರಿ, ಕಟ್ಟಲ್ಲ ಹೋಗ್ರಿ. ಐದೈದು ವರ್ಷ ಕಟ್ಟಿದ್ರು ನೀವು ಬಡ್ಡಿ ಅಷ್ಟು ಬಡ್ಡಿ ಹಾಕ ದಡಿತೀರ ಹೋಗ್ರಿ.
ಆ ಬಡ್ಡಿ ಎಲ್ಲ ಇಪ್ಪತ್ತು ಸಾವಿರ ರೂಪಾಯಿಗೆ ಬಾಂಡ್ ಮಾಡ್ಸೋದು. ಬಾಂಡ್ ಏನಕ್ಕೂ ಬೇಡ ಅದು. Insurance bond, L I C bond ಅಂತಾರೆ. ಎಲ್ ಐ ಸಿ ಬಾಂಡ್ ಏನಿಲ್ಲ, ಏನು ಬಂದಾಗ ಇಪ್ಪತ್ತು ಇಪ್ಪತ್ತು ಸಾವಿರ ಮುಟ್ಕೊಡೋದು, ಅವ್ರಿಗೆ ಕಮಿಷನ್ ಬರುತ್ತಲ್ಲ.
ಲಕ್ಷಕ್ಕೆ ಇಪ್ಪತ್ತು ಸಾವಿರ ಸುಮ್ಮನೆ ಬಂದ್ಬಿಡ್ತಾರೆ.
ನೀವು ಒರಿಜಿನಲ್ ಮಾಡ್ತಿದ್ದೀರಾ, ಇಪ್ಪತ್ತು ಸಾವಿರ ಹದಿನೈದು ಸಾವಿರ ತಗೊಳ್ತೀರಲ್ಲ, ಎಲ್ಲಿಂದ ಯಾಕೆ
ಅಲ್ಲ ಹಿಡ್ಕೊಂಡು ಹೊರಟು ಬಿಡ್ತಾರೆ ಈಗ ಮಾತಾಡ್ಬಿಟ್ರೆ ಹೆಂಗಸರು ಸರಿ ಇಲ್ಲ.
ಒರಿಜಿನಲ್ ಯಾಕೆ ಮಾಡ್ಕೊಟ್ಟಿಲ್ಲ ಮತ್ತೆ ಬಾಂಡ್ ನಮಗೆ? ಏನ್ ಅಂತ ಡೂಪ್ಲಿಕೇಟ್ ಬಾಂಡ್ ಅದು. ಒರಿಜಿನಲ್ ಬಾತ್ ಹೋಗ್ತೀನಿ ಹೋಗಲ್ಲ.
ಬಾಂಡ್ ಕೊಟ್ಟೆ ನಿಮಗೆ ಸಾಲ ಕೊಟ್ಟಿಲ್ಲ, ಬಾಂಡ್ ಕೊಟ್ಟೆಯ
ಬಾಂಡ್ ಬಾಂಡ್ ಕೊಡ್ತೀನಿ ತರ್ತೀನಿ. ಅದ್ರ ಮೇಲೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಮುರ್ಕೊಂಡಿರ್ತಾರೆ.
ಮಾಡ್ಕೊಂಡು ಒಂದ್ ಸರ್ ನಮಸ್ತೆ ಸರ್. ಈಗ ಇವ್ರು ಧರ್ಮಸ್ಥಳದವರು ಬಹಳ ಅತಿ ಆಗ್ತಿದೆ. ಒಂದು ವಿಡಿಯೋ ಹಾಕ್ತೀವಿ, ಒಂಚೂರು ಇದು ಮಾಡಿ ಸರ್, ಒಂದು ಯೂಟ್ಯೂಬ್ ಮಾಡಿ ಹಾಕಿ ಸರ್.
ನಮ್ಮೂರಲ್ಲಿ ನಮಗೆ ನಾ ಕಟ್ತಿದ್ದಿಲ್ವಾ? ಯಾಕೆ ಬರ್ತೀಯ?
ಇಲ್ಲಿ ದುಡ್ಡು ಕಟ್ಟಕ್ಕಂತ ಇದು ಇದು ಮಾಡ್ಕೊಂಡು ಲೇಡೀಸ್ ಎಲ್ಲ ತಂದ ತಮಾಷೆ ಜಗಳ ಆಡ್ತಿದ್ದಾರೆ. ಅವ್ರು ಪಿ ಆರ್ ಕೆ ಬಾಂಡು ಲೈಸೆನ್ಸ್ ಎಲ್ಲ ಕೊಡ್ತಾರೆ, ಕೊಡ್ತೀವಿ ಅಂತ ಹೇಳ್ತಾರೆ. ಸ್ಟೇಟ್ಮೆಂಟ್ ಎಲ್ಲ
ಕುಮಾರ ಸುದ್ದಿ ಯಾಕೆ ನನ್ ತಾವ್ ಹೇಳ್ತಾ ಇದ್ದೀಯ?
ವಿಡಿಯೋ ವಿಡಿಯೋ ಈಗ ಹಾಕ್ತೀನಿ ಸರ್, ಒಂದು ನಾಲ್ಕೈದು ವಿಡಿಯೋ ಇದಾವೆ, ಎಲ್ಲ ಹಾಕ್ತೀನಿ ಸರ್.
ನನಗೆ ಇಷ್ಟ ಇದ್ರೆ ನಾ ಕಟ್ತೀನಿ.
ನಾನು ನಿಮ್ಮನೆ ಬಂದಿದ್ದೀನ?
ಹಾ, ಮಾಡ್ತಾ ಇದೀವಿ ಸರ್, ವಿಡಿಯೋ ಮಾಡ್ತಾ ಇದೀವಿ.
ನಾನು ನಿಮ್ಮನೆ ಬಂದಿದ್ದೀನ?
ಆಯ್ತು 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 ಆಯ್ತು,
ಬಂದಿದ್ದೀನಿ ಬಾ. ನೀ ಅಶೋಕನ ನಿಮ್ಮನೆ ಬಂದಿದ್ದೀನಿ ನಾನು.
ಓಕೆ ಸರ್, ಓಕೆ ಸರ್.
ಯಾರ ಮನೆ ಕಬ್ಬಿನ ಮನೆ ಯಾಕ್ರಮ್ಮ ಬಂದು ಕ್ಯಾಪ್ಚರ್ ಕೊಟ್ಟಿದ್ಯಾ ನೀನು?
ಏನಿಲ್ಲ, ಈ ರೌಂಡ
ನಾನು ಹೇಳ್ತಾ ಇರೋದು ಅಮ್ಮ, ವೀಕ್ ಇದಾರಂತ ಅಮ್ಮ.
ಬಂದಿಲ್ಲ ನಾನು.
ಇಲ್ಲ ಆಂಟಿ ಕೇಳಿ ಮೇಡಮ್ ಅವರೇ, ವೀಕ್ ಇದಾರಂತ ಅವ್ರಿಗೆ ಬಂದು ದಬಾಯಿಸೋದಲ್ಲ, ಬಂದು ಕೇಳ್ರಿ ಅಂತ ಕೇಳ್ಬೇಕು ನೀವು.
ಇವರು ಹೆಂಗ್ ಹೆಂಗ್ ತಂದ ತಮಾಷೆ ನೋಡ್ತಾ ಇದ್ದಾರೆ ಇವರು.
ಹಾ ಹಾ
ನಾನ್ ಬಂದಿಲ್ಲ ನಾನು.
ನೀವು ಪಕ್ಕದ ಊರವರು, ಈಗ ಎಲ್ಲ ಓಡಾಡ್ತಿರ್ತೀರಲ್ಲ, ಯಾರಾದ್ರೂ ಏನಾದ್ರು ಮಾಡ್ಬಿಟ್ರೆ ಏನ್ ಮಾಡ್ತೀರಾ?
ಮಾಡ್ಲಿ ಬಿಡ್ರಿ, ಮಾಡ್ಲಿ.
ಆ ಅದಕ್ಕೆ ಹುಷಾರ್ ನೀವು ಕರೆಕ್ಟ್ ಆಗಿ ಹೇಳಿ.
ನೋಡೋಣ ಎಷ್ಟು ಜನ ಮಾಡ್ಲಿ.
ಆ
ನಾನು ಹೋಗಿಲ್ಲ ಸರ್.
ಆಯ್ತು ಆಯ್ತು.
ನಾನು ಹೋಗಿಲ್ಲ.
ಬಳ್ಳಾರಿ ಐತೆ.
ಲಕ್ಷ್ಮಿ,
ಯಾರಿಗೆ ಯಾರಿಗೆ ಕೊಲೆ ಮಾಡ್ತಾರೆ? ನೀವ್ ಯಾಕೆ ಸುಮ್ಮನೆ ಯಾಕೆ ಹೋಗ್ತೀರೋ?
ಮತ್ತೆ ಇವಾಗ ಏನಕ್ಕೆ ಬರ್ ಪದೇ ಪದೇ ನಮ್ಮ ಮನೆ ಹತ್ರ ಬರ್ತೀರಾ?
ಸರ್ಗಳು ಬಂದಿದ್ಕೆ.
ಸರ್ಗಳೆಲ್ಲ ನೀವೇ. ಆಮೇಲೆ ಅವ್ರಿಗೇನ್ ಗೊತ್ತು ನಮ್ಮ ಮನೆ ಅಂತ? ಬೇರೆ ನೀವು ಕರ್ಕೊಂಡ್ ಬಂದಾಗಲೇ ಅವ್ರು ಬರೋದು.
ಸರಿ ಗೊತ್ತಿಲ್ವಾ?
ಪದೇ ಪದೇ ಬರ್ತೀರಾ, ಮಾಡ್ತೀರಾ, ನಮ್ಮ ಮನೆಗಳ ಹತ್ರನೇ ಕರ್ಕೊಂಡ್ ಬರ್ತೀರಾ. ಇಷ್ಟೆಲ್ಲ ಕಟ್ಟಿ
ಅವ್ರು ಯಾರು ಕೊಲೆ ಮಾಡ್ತಾರೆ ಮಾಡ್ಲಿ ನೋಡೋಣ.
ಏ, ನೀವ್ ಯಾಕೆ ಯಾರು ಹೊಡಿತಾರೆ ಅಂತ ಯಾಕೆ ಹಿಂಗ್ ಆಡ್ತಿದೀಯಮ್ಮ?
ಯಾಕೆ ಆಡ್ತಿದ್ದೀರಾ?
ಮತ್ತೆ ಏನಾರ ಮಾಡಾಕ್ಲಿ ನೋಡೋಣ.
ಆ ಯಾರು ಇದ್ ಮಾಡ್ತಿದಾರ? ಯಾಕೆ ಹಿಂಗ್ ಮಾಡ್ತಿದೀಯ ನೀನು? ಆ ಇಂಥ ನಾಟಕಗಳು ಬಿಡ್ರಿ. ನಿಮ್ ಸಂಘಗಳು ಹೇಳ್ತಾರೆ, ಇಂಥ ನಾಟಕ ಹೆಣ್ಮಕ್ಳು ಬಿಟ್ಬಿಟ್ಟು ಅಳ್ಸೋದು ಮಾಡೋದು ಬರೀ ಇಂಥವೇ ಕೆಲಸ ನಿಮ್ದು. ಆ ಓಯ್, ಕರ್ಕೊಂಡು ಹೋಗಯ್ಯ. ಏನ್ ಇಲ್ಲಿ ಅವ್ನಿಗೆ ಬಂದ್ ಕರ್ಕೊಂಡ್ ಆ ಮೇಡಮ್ ಅವ್ರಿಗೆ ಕೆಲಸ ಮಾಡೋರಿಗೆ
ಅಷ್ಟು ಬಡ್ಡಿ ಹಾಕ್ತಾ ಇದ್ದೀರಾ?
ಯಾರು ಮಾಡ್ತಿದ್ದಾರೆ?
ಆ ಮತ್ ಹೋಗ್ ಮತ್ತೆ. ಎಷ್ಟ್ ಸಲ ಹೇಳ್ಬೇಕು ನಿನಗೆ? ನೀವು ಕೂತ್ಕೊಂಡಿಲ್ಲ ಏನು? ನಾಟಕ ಬರ್ಸ್ತಾ ಇದೀಯಾ? ಆ?
ಬಿಡ್ತಿದ್ರ ಅವ್ರಿಗೆ?
ಇದೇ ಬಂದಿರೋದು.
ಎಂ ಎಲ್ ಎ ಹೇಳ್ತೀವಿ ಅಂತ
ಹೋಗ್ಬಾರಪ್ಪ ನೀನೇ.
ಹೋಗ್ರಿ.
ಹೇಳ್ತೀರ ನೀವು? ಎಂ ಎಲ್ ಎ ಹೇಳ್ತೀವಿ ಅಂತ ಹೇಳಿದ್ರಂತಾನೆ ನೀವು ಹೇಳಿದ್ರಂತಲ್ಲ ಈಗ.
ಜಗಳ ಮಾಡಿಸ್ಕೊಂಡು ಏನ್ ಮಾಡ್ತಿದ್ದೀರಾ? ಅವಮ್ಮ ನೋಡಿದ್ರೆ ಅಳ್ತಾ ಇತ್ತಲ್ಲಿ.
ಗೊತ್ತು ಅಂತ ಹೇಳಿದ್ದು ಸರ್, ನಾನು ಹೇಳ್ತೀನಿ ಅಂತ ಹೇಳಿಲ್ಲ.
ಅವಮ್ಮ ಏನಾದ್ರು ಮಾಡ್ಬಿಡ್ಬೇಕು, ಏನಾದ್ರು ಮಾಡಿದಾರೆ ಅನ್ಬೇಕು ಅಂತ ಹೇಳ್ತಾ ಇದ್ದ ಅವಮ್ಮ.
ನೋಡ್ರಿ, ಸೌಜನ್ಯ ಕರ್ನಾಟಕ ಗ್ರೂಪ್ ತೋರಿಸ್ತಾರೆ.
ನಾನು
ಮಾಡ್ತೀನಿ ತಡೀರಿ ಇದ್ರ ಬಗ್ಗೆ.
ಹೋಗ್ರಿ, ಕಟ್ಟಲ್ಲ, ಹೋಗ್ರಿ ಸುಮ್ಮನೆ ಹೋಗ್ರಿ.
ಅವ ಅಮ್ಮನಿಗೆ ಏನೋ ಯಾರು ಬೈದ್ರ, ಯಾರು ಹೊಡೆದ್ರ, ಸುಮ್ ಸುಮ್ನೆ ಅಳ್ತಾ ಇದ್ದ ಅವಮ್ಮ.
ಐದೈದು ವರ್ಷ ಕಟ್ಟಿದ್ರು ನೀವು ಬಡ್ಡಿ ಅಷ್ಟು ಬಡ್ಡಿ ಹಾಕ ದಡಿತೀರ, ಹೋಗ್ರಿ.
ಆ ಬಡ್ಡಿ ಎಲ್ಲ ಇಪ್ಪತ್ತು ಸಾವಿರ ರೂಪಾಯಿಗೆ ಬಾಂಡ್ ಮಾಡ್ಸೋದು. ಬಾಂಡ್ ಏನಕ್ಕೂ ಬೇಡ ಅದು. Insurance L I C bond ಅಂತಾರೆ.
ಹಾ.
ಎಲ್ ಐ ಸಿ ಬಾಂಡ್ ಏನಿಲ್ಲ, ಏನು ಬಂದಾಗ ಇಪ್ಪತ್ತು ಇಪ್ಪತ್ತು ಸಾವಿರ ಮುಟ್ಕೊಳ್ಳೋದು. ಅವ್ರಿಗೆ ಕಮಿಷನ್ ಬರುತ್ತಲ್ಲ.
ಸುಮ್ಮನೆ ಬಂದ್ಬಿಡ್ತಾರೆ. ಕೈ ತಗೊಂಡು ಹೊಡಿರಲ್ಲ.